ನಮಸ್ಕಾರ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕೂಡ is A famous doctor. ಅವರು ಕೂಡ ನಮ್ಮ ಮೆಡಿಕಲ್ ಅಸಿಸ್ಟೆಂಟ್ ಏನಿದೆ ನಮಗೆ ಮೆಡಿಕಲ್ ಮಕ್ಕಳಿಗೆ ಆದಷ್ಟು ಆರೋಗ್ಯದ ಬಗ್ಗೆ ಏನಿದೆ ಅವ್ರನ್ನು ಕೂಡ ನಮ್ಮ ಮೆಡಿಕಲ್ ಆರೋಗ್ಯ.
ವರ್ಷ ಬೇರೆ ಬೇರೆ ಸಂಸ್ಥೆಗಳಲ್ಲಿ ವರ್ಕ್ ಮಾಡಿ ಆ ಒಂದು ಆ ಸಂಸ್ಥೆನ ಒಂದು ಉನ್ನತ ಮಟ್ಟಕ್ಕೆ ಏರಿಸಿ, ಅಲ್ಲಿ ಡಿಸ್ಟ್ರಿಕ್ಟ್ ಲೆವೆಲ್ ಕಾಂಪಿಟೇಷನ್ ಆಡದೆ ಮಕ್ಕಳನ್ನ ಒಂದು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಒಂದು ಮೆಡ್ಲ್ ಮಾಡೋಷ್ಟು ತೊಗೊಂಡೋದೆ. ಬಟ್ ಎಲ್ಲ ಕಡೆ ನಿಮಗೆ ಗೊತ್ತಿದೆ ಎಷ್ಟು ಶರವೇಗದಲ್ಲಿ ಬೆಳೆಯುವಂಥವ್ರನ್ನ ಎಲ್ಲರೂ ಅಲ್ಲಿಗೆ ಅಡ್ಡಬದಗಳನ್ನ ಹಾಕ್ತಾರೆ. ಸೊ ಹಾಗಾಗಿ ನಾವೆಲ್ಲವನ್ನೂ ರಿಸೈನ್ ಮಾಡಿ ನನ್ನದೇ ಆದ ಒಂದು ಸ್ಪೋರ್ಟ್ಸ್ ಕರಾಟೆ ಅಕಾಡೆಮಿಯನ್ನು ಒಂದು ಕಳಿಸಿ ಇನ್ನು ಮುಂದೆ ಜೀವನದಲ್ಲಿ ನಾಲ್ಕಾರು ಮಕ್ಕಳಿಗೆ ನನ್ನ ಕಡೆಯಿಂದ ಏನು ಅವ್ರಿಗೆ ರಿಫಿಲ್ ಮಾಡಬೇಕು, ಅವ್ರ ಆಸೆ ಆಕಾಂಕ್ಷೆಗಳನ್ನ ಈಡೇರಿಸಬೇಕು, ಮತ್ತು ಅವರು ಎಷ್ಟು ಕನಸುಗಳಿದೆ ನನ್ನ ಸ್ಟೂಡೆಂಟ್ ನಾನು ಕಂಡಾಗ ಅವ್ರೇನು ಕಾಣ್ತಾರೆ ಅದನ್ನು ರಿಫಿಲ್ ಮಾಡಬೇಕು ಅಂತ ಒಂದು ಒಂದು ಸಂಸ್ಥೆಯನ್ನು ಇಡೀ ನಮ್ಮ ಒಂದು ತಂಡ, ನಮ್ಮ ಪೋಷಕರು ಪ್ರತಿ ಸಾರಿ ಡಿಸ್ಕಸ್ ಮಾಡಿ ನೀವು ಮಾಡಲೇಬೇಕು ಅಂತ ಅವರ ಒತ್ತಾಯದ ಮೇರೆಗೆ ಈ ಅಕಾಡೆಮಿಯನ್ನು ನಾನು ಇಪ್ಪತ್ತೈದು ವರ್ಷಗಳ ನಂತರ.
ಗೆದ್ದಿರ್ತಕ್ಕಂಥವ್ರು, ಪಾರ್ಟಿಸಿಪೇಟ್ ಮಾಡಿರ್ತಕ್ಕಂಥವ್ರು ಎಲ್ಲರಿಗೂ ಅಭಿನಂದನೆಗಳು. ಈಗ ಹೆಚ್ಚು ಮಾತಾಡೋದನ್ನ ಕೇಳೋ ಪೇಷನ್ಸ್ ನಿಮಗಿಲ್ಲ ಅಂತ ನಮ್ಗೆ ಗೊತ್ತಿದೆ. ಎಲ್ಲ sports ಮಾಡಿದ್ದೀರಿ, ನಮಗೂ ಕಣ್ಣಿಗೆ ಹಬ್ಬ ತಂದಿದ್ದೀರಿ. ನಿಮ್ಮ ಸ್ಪೋರ್ಟ್ಸನ್ನು ನೋಡಿ ಸಂತೋಷಪಟ್ಟಿದ್ದೀವಿ. ಇವತ್ತಿನ ದಿನದಲ್ಲಿ ಈ ಒಂದು ನಮ್ಮ ರ್ಯಾಂಬೋ ಕಿರಣ್ ರವರು sports ಅಕಾಡೆಮಿನ ಪ್ರಾರಂಭ ಮಾಡಿ ನಾನು ಅಂದ್ಕೊಂಡಿದ್ದೀನಿ. ಎಸ್ಪೆಷಲಿ ಮಹಿಳೆಯರಿಗೆ ಸೆಲ್ಫ್ ಪ್ರೊಟೆಕ್ಷನ್ ಅನ್ನುವಂಥದ್ದು ಎಲ್ಲರಿಗೂ ಬೇಕು ಅನ್ನೋ ಕಾರಣಕ್ಕೋಸ್ಕರ ನಮ್ಮ ಪೊಲೀಸ್ ಇಲಾಖೆಗೆ ಒಂದು ನೋಟಿಫಿಕೇಶನ್ ಬಂದಿತ್ತು. ಆ ಪ್ರಕಾರ ನಾವು ಮೈಸೂರಿನಲ್ಲಿರ್ತಕ್ಕಂಥ ಎಲ್ಲ ಶಾಲೆಗಳಿಗೂ ನಮ್ಮ ಪೊಲೀಸ್ನವ್ರನ್ನ ಕಳಿಸಿ ಅವ್ರಿಗೆ ಅನ್ಆರ್ಮ್ಡ್ ಕಾಂಬ್ಯಾಟ್, ಪಾಪ ಏನೋ ಕ್ರೀಡೆ, ಹೆಚ್ಚು ಹೆಚ್ಚು ಕ್ರೀಡೆ, ಮಕ್ಕಳು ಬರೀ ಪಾಠದ ಜೊತೆಗೆ ಪಠ್ಯೇತರ ವಿಷಯಗಳಲ್ಲೂ ಕೂಡ ಹೆಚ್ಚಿನ ಆಸಕ್ತಿಯನ್ನು ತೋರಿಸ್ಬೇಕು. ಸೌಂಡ್ ಬಾಡಿ ಸೌಂಡ್ ಮೈಂಡ್ ಅಂತ ಇದೆ. ಯಾರು ಆರೋಗ್ಯವಾಗಿ ಸದೃಢರಾಗಿರ್ತಾರೋ ಅವರ ಮನಸ್ಸು ಕೂಡ ಆರೋಗ್ಯಕರವಾಗಿರುತ್ತೆ ಅನ್ನುವಂಥ ಒಂದು ಮಾತಿದೆ. ಆ ಪ್ರಕಾರ ಈ ಮಕ್ಕಳನ್ನ ಈ ಚಿಕ್ಕ ವಯಸ್ಸಿನಲ್ಲೇ ಆ ರೀತಿ ನಾವು ಸ್ಪೋರ್ಟ್ಸ್ ಅಲ್ಲಿ ಮುಂದುವರಿಸಬೇಕು ಅಂತ ಆಸೆ ಪಟ್ಟು ಬಂದಿರತಕ್ಕಂಥ ಪೋಷಕರುಗಳು ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಆ, ಈ ಬೆಳಗ್ಗೆಯಿಂದ ಎಲ್ಲ ತುಂಬಾ ಅತ್ಯುತ್ತಮವಾಗಿ ಈ.
ಎಷ್ಟು ಕ್ವಿಕ್ಕಾಗಿ ರೆಸ್ಪಾನ್ಸ್ ಮಾಡ್ತಾರೆ ಅಂತ ನಾವು ಮೆಡಿಕಲ್ ರಿಫ್ಲೆಕ್ಸ್ ಅಂತೀವಿ. ಫಾರ್ ಎಕ್ಸಾಂಪಲ್, ಏನೋ ಒಂದು ನಾವು ಬೆಂಕಿನ ಮುಟ್ಟಿದಾಗ ನಾವೆಲ್ಲ ಸ್ವಲ್ಪ ಹಿಂಗೆ ಎತ್ಕೋತೀವಿ. ಆದರೆ ಈ ಕರಾಟೆ ಕ್ರೀಡಾಪಟುಗಳು ಅದ್ರ ಶಕ್ತಿ ಎಷ್ಟು ಕ್ವಿಕ್ ರೆಸ್ಪಾನ್ಸ್ ಬರ್ತಾರೆ, ಇಮ್ಮಿಡಿಯೇಟಾಗಿ ಈ ರೀತಿ ಎತ್ಕೋತಾರೆ. ಅಂದರೆ ಅದು ಮನುಷ್ಯನಿರೋ ನರ ನಾಡಿಗಳನ್ನೆಲ್ಲ ಇಮ್ಮಿಡಿಯೇಟಾಗಿ ಆಕ್ಟಿವ್ ಮಾಡಿಬಿಡುತ್ತೆ. ಸೊ ಇದರಿಂದ ಕರಾಟೆ ಒಂದು ಜೀವನ ಶೈಲಿಯಾಗಿ ಮಾರ್ಪಟ್ಟರೆ ಅದರಿಂದ ಆರೋಗ್ಯವಾಗಿ ಚೆನ್ನಾಗಿ ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. Thank you.